Good morning ಮಾತೆರೆಗ್ಲ. ಎಂಕಲ್ ಕಾಂಡವೆ ಲಕ್ಕದ ಪೂರ ಫ್ರೆಶ್ ಆದಿತ್ತೆ ಪಿದಡ್ನಿ. ಫಸ್ಟ್ ಮುಲ್ಪ ಸಾಯಿಗೊಂಜಿಲ್ಲೆ ಗೊಲ್ಲೆ ಅಂಚೈತೆ. ಫಸ್ಟ್ ಬಟು ಕೇವ್ಸ್ ಒಂದು ಮಲೇಷಿಯಾದ ಏನ ಮಸ್ತ್ ಫೇಮಸ್ ಜಾಗ, ಟೆಂಪಲ್. ಅಂಚ ಪಿದಡ್ನಿ. ಸಾಯಿ ಒಲ್ಲೆರ್? ಸಾಯಿ ಅಂತೂ ಕಾಂಡೆ ಕಾಂಡೆ ಮೂಡು ಪರೆಜ್. ಅಂಚ ಪಿದಡ್ನಿ ಬಟು ಕೇವ್ಸ್. ಎಂಕಲ್ ಬಟು ಕೇವ್ಸ್ ಬತ್ತ. ಮೂಲು ಒಂದು ಟೆಂಪಲ್ ಮಿತ್ತು ಪೋರ. ಎಂಕಲ್ ಬ್ರೇಕ್ಫಾಸ್ಟ್ ದಾಲ ಮಲ್ದುಜ, ಜೋರು ಬಡ ಉಂಡು. ದಾಯಪಂಡ ದಾಲ ತಿಂದು ಜನ ಇತ್ತೆ ಮಿತ್ತು ಪೋವರೆ ತಾಕತ್ತು ಪೂಜ. ಈಗ ದಾದ ತಿನ್ಕ ಸಾಯಿಗ್ಲ ಮಸ್ತ್ ಬಡ ಆಪುಂಡು. ಎಂಕಲ್ ಬನ್ನಗ ಹೋಟೆಲ್ ಹಿಡ್ದು ಗ್ರ್ಯಾಪ್ ಪನ್ಪಿನ ಆ್ಯಪ್ಡ್ ಏನ ಟ್ಯಾಕ್ಸಿ ಬುಕ್ ಮಲ್ದಿನಿ. ಸೊ ಈಸಿಟ್ ಬತ್ತ. ಮಿತ್ತು ಪೋರೆ ಸಾಕಾಪುಂಡು ಮಾತ್ರ. ಮಸ್ತ್ ಮಿತ್ತು ಬತ್ತ. ಎಂಚ ತೋಜುಂಡು ಮುಲ್ಪಾರ್ದು. ಸಾಕಂಡು ನನಲ್ಲ ಒಂತ ಸ್ಟೆಪ್ಸ್ ಉಂಟು. ಸಾಗರಗ್ಲ ಸಾಯಿಗ್ಲ ಸಾಕಂಡು. ಸಾಯಿಗ್ ಸಾಕವು ಪಾಪ. ಮಸ್ತ್ ಮಂಕೀಸ್ ಉಂಟು. ಇಂಚು ಬಲ್ಲಿ, ಇಂಚು ಬಲ್ಲಿ ಸರ್, ಇಂಚು ಬಲ್ಲಿ.
ಫೈನಲಿ ಮಿತ್ ಬತ್ತ. ಮೌಂಟೇನ್ the ನೀರು ಪೂರ ಒಂದುಂಡು ತಿರ್ತು, ಅಂಚ ಚಂಡೆ ಮೂಲು ಪೂರ. ಮೂಲು ಮಸ್ತ್ ಕೋರಿಲ್ಲ ಉಂಡು. ಪಿರೊಂಜಿ ಸಲ ಸ್ಟೆಪ್ ಮಿತ್ತು ಬರುಂಡು. ಮಿತ್ತುಡು ಟೆಂಪಲ್ ಉಂಡು. ನೀರು ಬುರೋಂದುಂಡು ಮೂಲು. ಅವು ಮಂಕಿ ಶೆಟ್ರ, ಮಂಕಿಲ ಶೆಟ್ರ ಅಂಡ್ ಅಲ್ಲೇ ಒಂಜಿ ಪೋಯಿ. ನಮ್ಮ ರಡ್ಡ್ ದೇವಸ್ಥಾನದ ಉಲ ಇಲ್ಲ ಪೋದು ಬತ್ತ. ಮುಲ್ಪ ಬನ್ನಾಗ ಶಾಪ್ ಉಂಡು. ಎಂಕಲ್ನ ಸಾಯಿಗಂತೂ ದಾದಾಂಡಲ ಬೋಡೆ ಹಬ್ಬ ಸಾಕಂಡ್. ಎಂಕಲ್ ಪಿದೈ ಬತ್ತ. ಫುಲ್ ಚಂಡಿ ಚಂಡಿ ಚಂಡಿ. ಅಯ್ಯೋ, ತೂದು ನಡಪೊಡು ಚೆಂಡ ತಿರ್ತುಪ್ಪ. ಸ್ಟೆಪ್ ಜಪ್ತ ಒಂದುಲ್ಲ, ಸ್ಟೆಪ್ ಜಪ್ಪುನಾಂಡಲ್ಲ ಅವಲಿ. ಅಯ್ಯಯ್ಯ, ಆ ಮಂಕಿ ನೋಚ ಉಂಟುಲೆ. ಆ ಜೋಕುಲ್ನ ಕೈಡ್ದ ಇತ್ತಂಡಗೆ ಎತ್ತುಂಡು ಕೇಂಡ ಸಾಯಿ ಸಾಯಿ ಪೋದ್ ನೋಚಾದಿನ. ಈಗ ಸಾಯಿ ಪರಂಕೆರೆ ಇತ್ತಂಡಿತ್ತ. ಆತ್ ಸ್ಟೆಪ್ಸ್ ಮಿತ್ತು ಪೋಯಿನ ಎಂಕಲ್. ಎಂಕಲ್ ಆತ್ ಸ್ಟೆಪ್ಸ್ ಮಿತ್ತು ಮಿತ್ತರ್ದು ಬೊಕ್ಕಲ ಪೋಯರ್ ಎತ್ತಂಡ. ಸಾಯಿಗ ಬರ್ಡ್ ತಿಕ್ಕದನ್ ಪ್ಲೇ ಮನ್ಪರ.
ಪಲಕಾಯಿ ಉಂಡು. ಕೋಡೆದ ಪತ್ತಿತ್ತಿ ನೀನು ಒಂಜಿ ಬೊಂಡಗೆ ತೊನೊಂದುಲ್ಲ. ಇಂದು ಹನುಮಾನ್ ಟೆಂಪಲ್. ಏನೇ Monkey Monkey ಟೆಂಪಲ್ ದೊಲ ಪೋದುಪ್ಪುನಪ್ಪೋ. ಅವು ಹನುಮಾನ್ ಟೆಂಪಲ್ ಐತೆ. ಮೂಲೊಂಜಿ ಮಲ್ಲ ಗರುಡ ಉಂಡು. ಹನುಮಾನ್ ಟೆಂಪಲ್ ಎಂದು. ಎಂಕಲ್ ಟ್ಯಾಕ್ಸಿ ಸ್ಟ್ಯಾಂಡ್ ಪೋಂದುಲ್ಲ. ಅಂಕಲ್ ನೇತ ಉಲಾಯಿ ಪೋಂದಿಜ್ಜ, ಪಿದ ಹಿಡ್ದೆ ಕೈ ಮುಗಿರ್. ಇಂದು ಹನುಮಾನ್ ಸ್ಟ್ಯಾಚು ಸೇಮ್ ನಮ್ಮ ಕದ್ರಿಡಿತ್ತಿಲ್ಲ ಕಾನೆ ಶೋಕುಂಡು. ಎಂಕಲ್ ಬಟು ಕೇವ್ಸ್ ಹಿಡ್ದು ಪಿದಡಿಯ. ಅಲ್ಪನೆ ಟ್ಯಾಕ್ಸಿ ಬುಕ್ ಮಲ್ತ. ಒಂಜಿ ಪ್ರಾಬ್ಲಮ್ ಪಂಡ ಚೂರು ನೆಟ್ವರ್ಕ್ ಸ್ಲೋ ಉಂಡು. ಪಂಡ ಚೂರು ಸಿಟಿರ್ದ ಪಿದಯದ ಅಂಚನ ಗೊತ್ತು ಎಂಕಲ. ಬನ್ನಾಗ 17 ಆತೀನಿ, 17 ರಿಂಗೇಟ್ಸ್ ಇತ್ತೆ. ಪೋನಾಗ 15, ಒಂಜಿ ದಿನದ ಡಿಫ್ರೆನ್ಸ್ ಇತ್ತೆ. ಎಂಕಲ್ ಕೋಡೆ ಪೋತಿನಡೆನೆ ಪೋಂದುಲ್ಲ ಅವೇ ಏರಿಯಾಗ. ದಾಯೆ ಪಂಡ ದಾದಾಂಡ್ಲ ತಿಂದದ ಅಕ್ವೇರಿಯಂ ಉಂಡು, ಅವ್ಲು ಅಲ್ಪನೆ ಪೋನು. ಐರ್ದ್ ಬೊಕ್ಕ ಐನರೇಕ್ ಸ್ಲಾಟ್ ಬುಕ್ ಮಲ್ದ, ಟ್ವಿನ್ ಟವರ್ ಪೋಪಿನ ಅಂಚ. ಹಾಯ್ ಬಲ್ಲೆ ಶೋಕಂಡೆ. ಅಂಚ ಪೋಂದುಲ್ಲ. ಫುಲ್ ಮೌಂಟೇನ್ ಇಂದು ಇಂದು ಎತ್ತಿನತೆ ಆಯ್ತಾ ಉಲೈ. ಒಂದು ಪಿದೈ ಸೈಡ್ ಪೂರ ಅಂಚ ಉಂಡು. ಎಂಕಲ್ ಕೋಡೆ ಬತ್ತಿನ ಪ್ಲೇಸ್ಗೆ ಬತ್ತ. ಟ್ವಿನ್ ಟವರ್ ಇಂದ ಒಂದ್ ಸೈಡ್ the ತೋಜುಂಡು. ಎಂಕಲ್ ಫುಡ್ ಕೋರ್ಟ್ ಬತ್ತ ಸೂರ್ಯ KLCC. ಎಂಕಲ್ ಮೂಲು ಸೂರ್ಯ KLCC the mall the ಉಲಾಯ ಮಿತ್ ರೆಸ್ಟೋರೆಂಟ್ ಉಂಡ, ಐಕ್ ಬತ್ತ. ಥಾಯ್ ರೆಸ್ಟೋರೆಂಟ್. ಏನ ಪುದರ್? ಪಾರಾ ತಾಯಿಗೆ. ಸಾಯಿಗೆ ಎಗ್ಗಿ ಪಂತುಂಡು. ಟಾಮಿಯಂ ಸೂಪ್ ಬೊಕ್ಕ ಪೈನಾಪಲ್ ರೈಸ್ ವಿತ್ ಶ್ರಿಂಪ್ ಬೊಕ್ಕ ಬೊಕ್ಕ ದಾದನ ಪಂಡ ಬೊಕ್ಕ ಅಂಚ ವೇಟ್ ಮಂತೊಂದುಲ್ಲ. ಟಾಮಿಯಂ ಸೂಪ್, ಟಾಮಿಯಂ ಸೂಪ್ ಪಂಡ ಎಂಕೆ ಗೊತ್ತುಜಿ ಪಂತಿನಲ್ಲಿ. ಅಂಚ ಜೋರು ಬಡ ಉಂಡು. ಬೊಕ್ಕದ ವನಸಾದಿತ್ತೆ ಅಕ್ವೇರಿಯಂ ಪೋರಂಡು ಅದೇ ಅಕ್ವೇರಿಯಂ.
ಹಾಯ್ ಬಲ್ಲೆ ಸಾಯ್, ಹಾಯ್ ಬಲ್ಲೆ. ಸಾಯಿನ ಸಾಯಿನ ಆರ್ಡರ್ ಬತ್ತಂಡು.
ಅವು ಪೂರ ಬುಡ್ಚಿ ಸೈಡ್ ಇದೆ.
Tom yum soup. ಎಂಕಲ್ನ ವನಸ್ ಮತ ಅಂಡ. ಇತ್ತ ನೆಕ್ಸ್ಟ್ ಪ್ಲ್ಯಾನ್ ದಾದ ಪಂಡ ಅಕ್ವೇರಿಯಂ. ಮುಲ್ಪ ಫೇಮಸ್ ಅಕ್ವೇರಿಯಾ KLCC ಎಂದುಂಡು, ಮಸ್ತ್ ಮಲ್ಲ ಅಕ್ವೇರಿಯಂ. ಎಂಕಲ್ನ ಸಾಯಿನ ಶುರು ಅಂಡ ಆ ಜೆಲ್ಲಿ ಬೋರ್ಡ್ಗೆ. ಜೆಲ್ಲಿ ತಿಂದದ ಕೋಡೆ ಟಮ್ಮಿ ಪೇನ್ ಆಪುಂಡು ಪನೊಂದಿತ್ತೆ, ಇತ್ತೆ ಪಿರ ಜೆಲ್ಲಿಗೆ. ಸಾಗರ್ ಗ್ರ್ಯಾಬ್ ಟ್ಯಾಕ್ಸಿ ಬುಕ್ ಮಲ್ಪರೆ ತೋಂದುಲೆ. 3 ಮಿನಿಟ್ಸ್ ಮುಲ್ತುಡ್ದು ಅಣ್ಣ, ನಡಪೆರೆ 15 ಮಿನಿಟ್ಸ್ ಉಂಡು. ಟೈಮ್ ವೇಸ್ಟ್ ಅವು ಬೊಕ್ಕ ಸಾಕ್ಲಾಪುಂಡು ಸಾಯಿನ್ ಪತ್ತೊಂದು. ಸೊ ಟ್ಯಾಕ್ಸಿ ಡೇ ಪೋಕ ಅಂತ. ವಾವ್, ಪಿರ ಮನ್ಪುಲೆ. ಬಾಯ್ಜಿ. ನೈಸ್.